ಶಿಕ್ಷಣ ಸಚಿವರೇ, ಒಮ್ಮೆ Ballari ಜಿಲ್ಲೆಯತ್ತ ನೋಡಿ. ಇದೇನು ಸರ್ಕಾರಿ ಶಾಲೆನೋ ಪಾಳು ಬಂಗಲಿಯೋ? Ballari ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಅವ್ಯವಸ್ಥೆ ತಾಂಡವಾಡ್ತಾ ಇದೆ. ವಿದ್ಯಾರ್ಥಿಗಳನ್ನ ಶಾಲೆಗೆ ಕಳುಹಿಸೋದಕ್ಕೆ ಪೋಷಕರು ಹಿಂದೇಟನ್ನ ಹಾಕ್ತಾ ಇದ್ದಾರೆ. Ballari ಯ ಎತ್ತಿನ ಬೂದಿಹಾಳ ಗ್ರಾಮದಲ್ಲಿರುವಂತಹ ಶಾಲೆಯ ಕೊಠಡಿಯ ಮೇಲ್ಛಾವಣಿ ಸಂಪೂರ್ಣವಾಗಿ ಶಿಥಿಲಗೊಂಡಿದೆ. ಪ್ರಾಣದ ಹಂಗು ತೊರೆದು ಶಾಲೆಯಲ್ಲಿ ಮಕ್ಕಳು ಕೂತಿದ್ದಾರೆ. ಕನಿಷ್ಠ ಮೂಲಭೂತ ಸೌಕರ್ಯವೂ ಕೂಡ ಇಲ್ಲ ಆ ಶಾಲೆಯಲ್ಲಿ. ಮಳೆ ಬಂದ್ರೆ ಶಾಲೆಯ ಆವರಣಕ್ಕೆ ಕಾಲಿಡೋದಕ್ಕೂ ಕೂಡ ಆಗಲ್ಲ, ಕೆಸರು ಗದ್ದೆ ಆಗಿಬಿಡುತ್ತೆ. ಅಪಾರ ಮಳೆ ಬಂದ್ರೆ ಕ್ಲಾಸ್ ರೂಮ್ ಒಳಗೂ ನೀರು ಸೋರುತ್ತಂತೆ. ಅದರಿಂದ ಕೊಠಡಿಯ ಹೊರಗೆ ಪಾಠ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ರು ಕ್ಯಾರೆ ಅಂತ ಇಲ್ಲ ಅಧಿಕಾರಿಗಳು.
Ballari ತಾಲೂಕು ಪ್ರಾಥಮಿಕ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ ಎಲ್ಲ ಕೊಠಡಿಗಳು ಮಳೆಯಿಂದಾಗಿ ಎಲ್ಲ ಕೊಠಡಿಗಳು ಕೆಳಗಡೆ ಸೀಲಿಂಗ್ ಬಿದ್ದಿದ್ದು, ಇಲ್ಲಿ ಮಕ್ಕಳ
ಹಂಗಾಗಿನೇ ಅಲ್ಲಿನ ಜನ, ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀವಿ, Ballari ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಅವ್ಯವಸ್ಥೆ ತಾಂಡವಾಡ್ತಾ ಇದೆ. ವಿದ್ಯಾರ್ಥಿಗಳನ್ನ ಶಾಲೆಗೆ ಕಳುಹಿಸೋದಕ್ಕೆ ಪೋಷಕರು ಹಿಂದೇಟನ್ನ ಹಾಕ್ತಾ ಇದ್ದಾರೆ.
ಪ್ರಾಣ ಭಯ ಉಂಟಾಗಿದೆ. ಅದಕ್ಕಾಗಿ ಎಲ್ಲ ಶಿಕ್ಷಕರು.
ಹಂಗಾಗಿನೇ ಶಿಕ್ಷಣ ಸಚಿವರಿದಾರಲ್ಲ ರಾಜ್ಯದಲ್ಲಿ, ಅವರು Ballari ಜಿಲ್ಲೆಯಲ್ಲಿರುವಂಥ ಶಾಲೆಗಳ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕಾಗಿದೆ. ಇಲ್ಲ ಅಂತ ಅಂದ್ರೆ ಈಗಾಗಲೇ ಆಲ್ಮೋಸ್ಟ್ kannada ಶಾಲೆಗಳು ಮುಚ್ಚುವ ಹಂತಕ್ಕೆ ಬಂದು ನಿಂತಿದ್ದಾವೆ. Because ಅಲ್ಲಿ ಮೂಲ ಸೌಕರ್ಯಗಳಿಲ್ಲ, ಸರಿಯಾದಂಥ ಶಿಕ್ಷಣ ಇಲ್ಲ, ಶಿಕ್ಷಣ ಕೊಡೋರಿಲ್ಲ, ಟೀಚರ್ಗಳಿಲ್ಲ, ಒಂದೊಳ್ಳೆ ಕಟ್ಟಡ, ಸುಭದ್ರವಾದಂಥ ಕಟ್ಟಡ ಇಲ್ಲ ಅನ್ನೋ ಕಾರಣಕ್ಕೆ ಪೋಷಕರು ಮಕ್ಕಳನ್ನ ಇಂಗ್ಲಿಷ್ ಮೀಡಿಯಂನತ್ತ ಕರೆದುಕೊಂಡು ಹೋಗ್ತಾ ಇದ್ದಾರೆ. Kannada ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ತೀರಾ ಕಡಿಮೆ ಆಗ್ತಾ ಇದೆ. ಹಾಗಾಗಿನೇ ನೂರಾರು ಶಾಲೆಗಳನ್ನ ಕ್ಲೋಸ್ ಮಾಡಲಾಗ್ತಾ ಇದೆ ಪ್ರತಿ ವರ್ಷ. ಇರುವಂತ ಶಾಲೆಗಳನ್ನ ಸರಿಯಾಗಿ ಬಳಸಿಕೊಳ್ಳಲಾಗ್ತಾ ಇಲ್ವಲ್ಲ, ಅದು ನಿಜಕ್ಕೂ ಕೂಡ ವಿಪರ್ಯಾಸ.
Ballari ಯ ಎತ್ತಿನ ಬೂದಿಹಾಳ ಗ್ರಾಮದಲ್ಲಿರುವಂತಹ ಶಾಲೆಯ ದುಸ್ಥಿತಿ ಅದು.
ಎತ್ತಿನಬುದಳ ಗ್ರಾಮ, ballari ಜಿಲ್ಲೆ, ballari ತಾಲೂಕು, ಪ್ರಾಥಮಿಕ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ ಎಲ್ಲ ಕೊಠಡಿಗಳು ಮಳೆಯಿಂದಾಗಿ ಎಲ್ಲ ಕೊಠಡಿಗಳು ಕೆಳಗಡೆ ಸೀಲಿಂಗ್ ಬಿದ್ದಿದ್ದು ಇಲ್ಲಿ ಮಕ್ಕಳ
ನೋಡಿ, ಆ ಕಟ್ಟಡವನ್ನ ಒಳಗಡೆ ಹೋಗಿ ನೋಡಿಬಿಟ್ರೆ ಅಲ್ಲಿ ಪೋಷಕರು ಮಕ್ಕಳನ್ನ ಕಳುಹಿಸೋದಕ್ಕೂ ಕೂಡ ಭಯ ಪಡುವಂತ ಪರಿಸ್ಥಿತಿ. ಮಳೆ ಬಂದ್ರೆ ಸಾಕು ಮೇಲ್ಛಾವಣಿ ಸೋರ್ತಾ ಇರುತ್ತಂತೆ, ಕ್ಲಾಸ್ ರೂಮ್ ಒಳಗೆಲ್ಲ ನೀರು ನಿಂತ್ಕೊಳ್ಳುತ್ತಂತೆ.
ಪ್ರಾಣ ಭಯ ಉಂಟಾಗಿದೆ. ಅದಕ್ಕಾಗಿ ಎಲ್ಲ ಶಿಕ್ಷಕರು ನೋಡ್ಕೊಂಡ್ರು.
ನೋಡಿ, ಅಲ್ಲಿ ಮೇಲ್ಗಡೆ ಆಲ್ರೆಡಿ ಕಿತ್ತು ಬೀಳ್ತಾ ಇದೆ ಗೋಡೆ, ಮೇಲ್ಛಾವಣಿ ಎಲ್ಲ ಸಂಪೂರ್ಣವಾಗಿ ಶಿಥಿಲಗೊಂಡಿದೆ ರೀ. ಪ್ರಾಣದ ಹಂಗು ತೊರೆದು ಶಾಲೆಯಲ್ಲಿ ಕೂರಬೇಕಾದಂಥ ಪರಿಸ್ಥಿತಿ. ಕನಿಷ್ಠ ಮೂಲಭೂತ ಸೌಕರ್ಯವೂ ಕೂಡ ಒಂದು ಶಾಲೆಯಲ್ಲಿ ಇಲ್ಲ. ಒಂದು ಶಾಲೆಯಲ್ಲಿ ಮೂಲಭೂತ ಸೌಕರ್ಯವನ್ನ ಕೊಡೋಕ್ಕಾಗಲ್ಲ ಅಂತ ಅಂದ್ರೆ ಇನ್ನು ಯಾವುದಕ್ಕೆ ಸರ್ಕಾರ ಕೆಲಸ ಮಾಡ್ತಾ ಇದೆ, ಶಿಕ್ಷಣ ಇಲಾಖೆ ಏನು ಮಾಡ್ತಾ ಇದೆ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡುತ್ತೆ.
ಇದು ಎತ್ತಿನಬುದಳ ಗ್ರಾಮ, ballari ಜಿಲ್ಲೆ, ballari ತಾಲೂಕು. ಇದೊಂದು ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ ಒಂದು ಇವತ್ತಿನ ನಿನ್ನೆ ಮಳೆ ಬಂದ್ಬಿಟ್ಟು ಎಲ್ಲ ಕೊಠಡಿಗಳು ಕೆಳಗಡೆ ಸೀಲಿಂಗು ಬಿಚ್ಚಿ ಬೀಳ್ತಾ ಇದೆ. ಅದಕ್ಕಾಗಿ ಇವತ್ತು ಎಲ್ಲ ಶಾಲಾ ಮಕ್ಕಳನ್ನು ಶಾಲೆಯ ಆವರಣದಲ್ಲಿ ಕುಂತು ಪಾಠ ಹೇಳ್ತಾ ಇದೆ, ಎಲ್ಲರೂ ಹೇಳ್ತಾ ಇದ್ದಾರೆ. ಮತ್ತೆ ನಾವು ಕೊಠಡಿಯಲ್ಲಿ ಹೋಗಿ ವೀಕ್ಷಣೆ ಮಾಡಿದಾಗ ಅಲ್ಲಿ ಎಲ್ಲ ಜನನ ಮತ್ತು ಮರಣ ಪ್ರಮಾಣ ಪತ್ರಗಳನ್ನು ಇಲ್ಲಿ ಎಸೆಯಲಾಗಿದೆ. ನೀವು ಬೇಕಾದ್ರೆ ನೋಡ್ಬೋದು. ಏನಿಲ್ಲ ಅಂದರೂ ಸುಮಾರು ಒಂದು 500 ಇಡೀ ದೇವ್ರಿಗೆ ಎದ್ದು.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ballari ರಿಪೋರ್ಟರ್ ವೆಂಕಟೇಶ್ ಕುಲಕರ್ಣಿ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್ ಕುಲಕರ್ಣಿ, ನಿಜಕ್ಕೂ ಕೂಡ ಈ ಒಂದು ದೃಶ್ಯಾವಳಿಗಳನ್ನು ನೋಡಿದಾಗ ಬೇಸರ ಆಗ್ತಾ ಇದೆ. ಅಲ್ಲಿನ ಸಂಬಂಧಪಟ್ಟಂತಹ ಶಾಸಕರುಗಳು ಏನ್ ಮಾಡ್ತಾ ಇದ್ದಾರೆ, ಜೊತೆಗೆ ಶಿಕ್ಷಣ ಇಲಾಖೆಗೆ ಇದರ ಬಗ್ಗೆ ಗಮನಕ್ಕೆ ಹೋಗಿಲ್ವಾ?
ಹೌದು ರಾಮ್, ಏನು ಇದು Ballari ಯ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎತ್ತಿನ ಬೂದಿಹಾಳ ಗ್ರಾಮದ ಸರ್ಕಾರಿ ಶಾಲೆ ಆಗಿರ್ತಕ್ಕಂಥದ್ದು. ಈ ಶಾಲೆಯ ದುಸ್ಥಿತಿಯನ್ನ ಕಂಡ್ರೆ ಎಲ್ಲರಿಗೂ ಮರಕ ಹುಡ್ತದೆ. ಅಲ್ಲಿ ಮಕ್ಕಳನ್ನ ಶಾಲೆಗೆ ಏನಾದ್ರೂ ಕಳಿಸ್ಬೇಕು ಅಂತ ಹೇಳಿದ್ರೆ ಪೋಷಕರು ಕೂಡ ಹಿಂದೇಟು ಹಾಕುವಂತಹ ಒಂದು ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಏನು ಪ್ರತಿಯೊಂದು ಕಟ್ಟಡಗಳು ಕೂಡ ಅಲ್ಲಿ ಶಿಥಿಲಗೊಂಡಿರ್ತಕ್ಕಂಥದ್ದು. ಯಾವಾಗ ಬಿಲ್ಡಿಂಗ್ ಬೀಳುತ್ತೋ ಅಂತಕ್ಕಂಥ ಭಯದಲ್ಲೇ ಅಲ್ಲಿನ ಮಕ್ಕಳು ಏನು ವಿದ್ಯಾಭ್ಯಾಸವನ್ನ ಮಾಡ್ತಕ್ಕಂಥದ್ದು. ಜೊತೆಗೆ ಅಲ್ಲಿನ ಶಿಕ್ಷಕರಿಗೂ ಕೂಡ ಯಾವಾಗ ಏನಾಗುತ್ತೋ ಅಂತಕ್ಕಂಥ ಭಯದಲ್ಲೇ ಮಕ್ಕಳಿಗೆ ಪಾಠವನ್ನ ಹೇಳ್ತಕ್ಕಂಥ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿರ್ತಕ್ಕಂಥದ್ದು. ಶಾಸಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು ಈ ಕಡೆ ಗಮನ ಹರಿಸ್ತಾ ಇಲ್ಲ ಅಂತಕ್ಕಂಥ ಒಂದು ಆಕ್ರೋಶವನ್ನ ಎತ್ತಿನ ಬೂದಿಹಾಳ ಗ್ರಾಮದ ಗ್ರಾಮಸ್ಥರು ಮಾಡ್ತಕ್ಕಂಥದ್ದು. ಸೊ ರಾಮ್, ನಾವು ನೋಡೋದಾದ್ರೆ ಬರೀ ಎತ್ತಿನ ಬೂದಿಹಾಳ ಅಲ್ಲ, ballari ಜಿಲ್ಲೆಯ ಸಾಕಷ್ಟು ಶಾಲೆಗಳ ಪರಿಸ್ಥಿತಿ ಹೀಗೆ ಆಗಿದೆ. ಅದರಲ್ಲೂ ಈ ಮಳೆ ಬಂತಂದ್ರೆ ಸಾಕು ಎತ್ತಿನ ಬೂದಿಹಾಳ ಗ್ರಾಮದ ಈ ಒಂದು ಶಾಲೆ ಏನಿದೆ ಕೆಸರು ಗದ್ದೆ ಅಂತ ಆಗುತ್ತೆ. ಮಕ್ಕಳು ಹೋಗಿ ವಾಪಸ್ ಬರ್ಲಿಕ್ಕೆ ಸಾಧ್ಯನೇ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಯಾಕಂತ ಹೇಳಿದ್ರೆ ಏನು ಡ್ರೆಸ್ ಹಾಕೊಂಡು ಹೋಗಿರ್ತಾರೆ, ಶಾಲೆಯ ಯೂನಿಫಾರ್ಮ್ ಹಾಕೊಂಡು ಹೋಗಿರ್ತಾರೆ. ಆ ಯೂನಿಫಾರ್ಮ್ ಸಂಪೂರ್ಣವಾಗಿ ಕೆಸರಿನ ಗದ್ದೆಯಲ್ಲೇ ಕೆಸರು ಕೆಸರಾಗಿ ಹೋಗುತ್ತೆ. ಅದ್ರ ಜೊತೆ ಕೂಡ್ಲಿಕ್ಕೂ ಕೂಡ ಆಗಲ್ಲ. ಅದರ ಜೊತೆಗೆ ಏನು ಅಂತ ಹೇಳಿದ್ರೆ ಅಲ್ಲಿ ಬೇರೆ ಬೇರೆ ಏನು ಜನನ ಪ್ರಮಾಣ ಪತ್ರ, ಮರಣ ಪ್ರಮಾಣ ಪತ್ರಗಳು ಕೂಡ ಬಿಸಾಡಿರ್ತಕ್ಕಂಥದ್ದು. ಇದೆಲ್ಲವನ್ನ ಗಮನಿಸಿದ್ರೆ ಇದೇನು ಬಾಳ ಬಿದ್ದ ಬಂಗ್ಲೆನೋ ಅಥವಾ ಸರ್ಕಾರಿ ಶಾಲೆನೋ ಅಂತಕ್ಕಂಥ ಅನುಮಾನ ಕೂಡ ಮೂಡ್ತದೆ. ಸೊ ಶಿಕ್ಷಣ ಇಲಾಖೆಯ ಸಚಿವರು ಮತ್ತು ಅಧಿಕಾರಿಗಳು ಈ ಒಂದು ಶಾಲೆಯ ಬಗ್ಗೆ ಗಮನ ಹರಿಸಬೇಕಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಶಾಸಕರು ಮತ್ತು ಅಧಿಕಾರಿಗಳು ಇತ್ತ ಗಮನ ಹರಿಸದೇ ಇರೋದಕ್ಕೆ ಈ ಎತ್ತಿನ ಬೂದಿಹಾಳ್ ಗ್ರಾಮಸ್ಥರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಿನಿತ್ಯವೂ ಆತಂಕದಲ್ಲಿ ವಿದ್ಯಾರ್ಥಿಗಳು ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ರಾಮ್.